ಸೊಸಿಲ ಸೊಸಿಲ ಸೊಸಿಲ, ಯಾಕಕ್ಕ? ಇಲ್ಲಕ್ಕ ಸೊಸಿಲ ಬದಲು ಯಾಕೆ ಸೊಸಿಲ ನಿನಗೆ? ನಿನಗೆ ಯಾಕೆ? ಸರಿ ಬಿಡು, ಕರಿ ಸೊಸಿಲನ. ಸೊಸಿಲ ಸೊಸಿಲ, ಏನಿದು ಇದಕ್ಕೆ ಹಿಂಗೆ ಚಕ್ಲಿ ತುಂಬ್ಕೊ ಬಂದಿದೀಯೇ? ಸೊಸಿಲಿನ ಕೊಡೋದ ಅನ್ಬಿಟ್ಟು ಬಂದೆ. ಬಸ್ರಿ ಅಲ್ವಾ ನೀನು, ಅವಳಿಗೆ ಬೇಕಾದಿದ್ದನ್ನ ಮಾಡಿಕ್ಕೇ ಇಲ್ವೋ, ಅದಕ್ಕೆ ಕೊಟ್ಬಿಟ್ಟು ಹೋಗೋದ ತಿನ್ಕೊಳ್ಳಿ ಅಂದ್ಬಿಟ್ಟು ತಕ ಬಂದೆ. ಕಾಲ್ ಕೆಟ್ಟೋಗಿದ್ದು ನಿನಗೆ. ನನ್ನ ಸೊಸೆಗೆ ಏನಾದ್ರು ಬೇಕಾದ್ರೆ ನಾನು ಮಾಡ್ಕೊಡ್ತೀನಿ. ನೀನು ಯಾವಾಗ ತಂದ್ಕೊಡಕ್ಕೆ? ನೀನು ನೀನು ಯಾವಾಗ ಗುರ್ಸಕ್ಕೆ ತಂದ್ಕೊಡಕ್ಕೆ? ನೋಡು, ನಾನೇನು ತಂದ್ಕೊಟ್ಟಿರೋದು ನೀನು ಸೊಸ್ಕಲ್ಲ, ನನ್ನ ಮೊಮ್ಮಗಿಗೆ. ನಿನ್ನ ಮೊಮ್ಮಗ ಎಲ್ಲಿದದು? ಹಾ, ನಿನ್ನ ಸೊಸೆ ಹೊಟ್ಟೆ ಒಳಗದೆ ನನ್ನ ಮೊಮ್ಮಗ. ನಿನ್ ಮಾನ ಮರೋದಿಲ್ಲ ನಿನ್ಗೆ ಹಿಂಗೆ ಹೇಳ್ತಿದ್ಯಲ್ಲ, ಮಾಡೋದ ಅನಾಚಾರ ಮನೆ ಮುಂದೆ ಬೃಂದಾವನ ಅಂತ. ನಿನ್ನ ಮಗ ಮಾಡಿರೋ ಅನ್ಯಾಯಕ್ಕೆ ಮೋಸಕ್ಕೆ ಇವತ್ತು ನಮ್ಮ ಮಗ ನನ್ನ ಮಗನ ಭಾಳ ಹಾಳು ಮಾಡ್ದ ಅನ್ಯಾಯವಾಗಿ ತಿರ್ಗಾ ಬಂದಿದೀಯಾ? ಯಾವ ಮಕ ಹೊತ್ಕೊ ಬಂದಿದ್ದೀನಿ ನೀನು? ಕಡಿಮೆ ಮನೆದಾಚೆ ಮೊದಲು. ನಾನೇ ಹೋಗನೆ, ಇದೊಳೆ ಸರಿ ಆಯ್ತಪ್ಪ, ನಾನೇ ಹೋಗನೆ. ಹೋಗಕ್ಕೆಲ್ಲ ಬಂದಿರೋದು ನಾನು ನನ್ನ ಸೊಸೆಗೆ ಚಕ್ಲಿ ತಿನ್ಸ್ಬಿಟ್ಟು ಹೋಗಕ್ಕೆ. ಸೊಸೆ ನಿನ್ ಸೊಸೆಯ ನನ್ನ ಮಗನ ಎತ್ತಿ ಅವಳು. ನನ್ನ ಮಗ ತಾಲಿ ಕಟ್ಟನ ಕನವ ದೇವಸ್ಥಾನದಲ್ಲಿ. ಕರಿ ಅವಳನ್ನ, ಅವಳ ಕಲಿ ಹೇಳ್ತೀನಿ ನಾನು. ಮಾನ ಮರೋದಿಲ್ವಾ? ನನ್ನ ಮಗ ಮೊದಲು ಮದುವೆ ಆಗಿದ್ದು. ಹ್ಞೂ, ನಿನ್ನ ಮಗನೇ ಮೊದಲು ಮದುವೆ ಆಗಿದ್ದು, ಈಗ ಮದುವೆ ಆಗಿದ್ದಾರು ನನ್ನ ಮಗ ತಾನೇ. ನನ್ನ ನಿನ್ನ ಸೊಸೆಯ ನೀನೇ ಮಡಿಕೋ, ಅವಳೆ ನಮ್ಗೆ ಬೇಕಾಗಿಲ್ಲ. ನಮ್ಮ ಮೊಮ್ಮಗಿಗೆ ತಿನ್ಸ್ಬಿಟ್ಟೈತೀನಿ. ನನ್ನ ಮಗಂದು ಮಗ ನಿನ್ನ ಸೊಸೆ ಹೊಟ್ಟೆ ಒಳಗದಲ್ಲ, ಅದು ತಿನ್ಸಕ್ಕೆ ಅಂತ ಬಂದೆ. ನಿನ್ಗೆ ಏನಿದೆ ಅದು ಗತ್ಕೆಟ್ ಗುಸಟಿ ನೋಡಕ್ ಮಾತ್ರ ದೊಡ್ಡದಾಗಿ ನಿನ್ ಗಂಡ ಇತ್ತಾಳೆ ಪತ್ತಾಳೆ ಹಾಕೊಂಡು ಜನಸೋಕೆ ತೋರ್ಸ ಹೊತ್ತು ಸಾಮಾನು ಇದ್ದದ. ನಿಮ್ಮ ಮನೇಲಿ ಏನು ಸಾಮಾನು ಇದ್ದದು ನನ್ಗೆ ಗೊತ್ತಿಲ್ವಾ? ಯಾವಾಗಲೂ ಅಂಬ್ಲಿ ಗಂಜಿ ಕೊಡ್ಕೊಂಡು ಕೂತಿರೋದು ನೀವು, ನನ್ಗೆ ಗೊತ್ತು ಕತ್ತೆ ನಿಮ್ಮ ಬಂಡವಾಳ. ನಮ್ಮ ಮಗಿಗೆ ಹೊಟ್ಟೆ ತುಂಬ ಅಚ್ಚುಕಟ್ಟಾಗಿ ಊಟಕ್ಕೆ ಇಕ್ಕಂಗಾಯ್ತ ನೀವು. ಅದಕ್ಕೆ ನಾನೇ ಅದಕ್ಕೆ ಏನು ಬೇಕು ಹಣ್ಣು ಹಂಪ್ಲು ಏನು ಬೇಕು ಎಲ್ಲ ತಂದ್ಕೊಡ್ತೀನಿ. ನಾನು ಸೊಸೆ ತಿನ್ನಿಸ್ತೀನಿ. ಯಾಕಡೆ ಕಳಿಸ್ಬಿಡ್ತೀನಿ ಗುರ್ಸಟಿ ನೀನು. ಎದ್ದೋಗು ಎದ್ದೋಗು, ಬಾಯಿ ಮುಚ್ಕೊಂಡು ಕತೆ ಕರಿತೀನಿ ಇವಳಿಗೆ. ಹಾಂ, ನಿನ್ನ ಮಗ ಮಾಡಿರೋ ಗನದರಿ ಕೆಲಸಕ್ಕೆ ಇವತ್ತು ನಮ್ಮ ಮನೇಲಿ ನೆಮ್ಮದಿಲ್ದಂಗ ಗೊತ್ತಾ? ನನ್ನ ಮಗ ಇರೋನೊಬ್ಬ ಮಗ ಹೋಗು ಅಲ್ಲಿ ತಗ ಸೇರ್ಕೊಂಡು ಕೂತವನೆ, ಇವಳು ಮಗ ನೋಡ್ಬೇಕಲ್ಲ ಅಂದ್ಬಿಟ್ಟು. ಆ ಇವತ್ತು ನಮ್ಮ ಮನೆ ಹಾಳಾಯ್ತಾ ಕುಂತ ನಿನ್ನ ಮಗನಿಂದ. ತಿರ್ಗಾ ಬಂದವಳೆ ಇಲ್ಲಿ ಚಕ್ಲಿ ತಗೊಂಡು. ಏನು ಕಂಡಿಲ್ವಲ್ಲ ನಾವು ಚಕ್ಲಿಗಳ? ಅದಕ್ಕೆ ಇವಳೇ ಕಂಡಿರೋಳು ತಿನ್ನೋದು ಉಣ್ಣೋದು ಎಲ್ಲನೂ, ಇನ್ಯಾರು ಕಂಡಿಲ್ಲ. ಹೋಗು ಸಣ್ಣ ಎತ್ತಿ ಮುಂಡೆ ಎದ್ದಿ ಸರಿಯಾಗಿ ಉಗ್ಗಿಸ್ಕೋಬೋದಿಯೇ. ನಿನಗೆ ಹೇಳ್ಕೊ. ಓಹೋ, ಬಂದವಳೆ ನನಗೆ ಹೇಳಕ್ಕೆ. ನೇ ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಎದ್ದೊಬ್ರು ನೀನು. ನಾನೇ ಹೋಗನೆ, ನಾನು ಒಯ್ಕಿಲ್ಲ. ನಾನು ನಾನು ಚಕ್ಲಿ ತಿನ್ಸ್ಬಿಟ್ಟೆ ಹೋಗೋದು. ಸೊಸಿಲೆ ಸೊಸಿಲೆ ಸೊಸಿಲೆ, ತಕೋ ಚಕ್ಲಿ ತಿನ್ನು. ವಾ ಚಕ್ಲಿಯ, ಅಯ್ಯೋ ನಂಗೆ ತಿನ್ನಂಗಾಗಿತ್ತು. ನಿಂಗೆ ಹೆಂಗಮ್ಮ ಗೊತ್ತಾಯ್ತು? ನಾನು ಗೊತ್ತಿಲ್ವಾ ನನ್ನ ಮೊಮ್ಮಗ ಏನ್ ಆಸೆ ಮಾಡೋನು ಅಂತ? ನಂಗೆ ಚೆನ್ನಾಗಿ ಗೊತ್ತು ಕಣ, ತಕೋ ತಿನ್ನು. ಏಯ್ ಹೋಗು ಬಾಯಿ ಮುಚ್ಕೊಂಡು ಅಂತ ಹೇಳ್ತಾ ಇಲ್ವಾ? ಲೇ ಸುಶೀಲ, ಇಸ್ಕೊಬೇಕಲ್ಲ ನೀನು, ಇಸ್ಕೊಂಡ್ ತಿನ್ಬೇಡ, ನಾನು ಮಾಡ್ಕೊಡ್ತೀನಿ ನಿನ್ಗೆ, ತಿನ್ಬೇಡ ನೀನು. ಅದೇ ನೀವು ನನ್ನೇ ಕೇಳಿ ನೀವು ನಾವು ಚಕ್ಲಿ ತಿನ್ನಂಗಾಗದೆ ಮಾಡ್ಕೊಡಿ ಅಂದ್ಬಿಟ್ಟು ನೀವು ಮಾಡ್ಕೊಡ್ನಿಲ್ಲ. ಹೆಂಗೋ ಇವ ಅಮ್ಮನಾರು ತಂದದಲ್ಲ, ನನ್ನ ಬಾವಕ್ಕೆ ತೀರ್ಸ್ಕೊತೀನಿ ಸುಮ್ಕಿರತ್ತೆ, ಅದಕ್ಕೆ ಬೇಡ ಅಂದಿರಿ. ಯಾರಾದ್ರೇನು ಇವ್ರೇನು ಬೇರೆಯವರ? ಫೂರಿನ ಜನ್ಮಕ್ಕೆ ಬೆಂಕಿ ಮನೆ ಮುಂಡೆ ಬಡ್ಕಂಡೆ ಬಡ್ಕಂಡೆ ಮುಂಡೆ ಮಗನಿಗೆ ಬೇಡ ಇವಳ ಮನೆಗೆ, ಇವಳು ಸೊಸೆಯಾಗಿ ಬರೋದು ಬೇಡ, ನಮ್ಮ ಮನೆ ಹಾಳು ಮಾಡ್ತಾಳೆ ಅಂತ ಬಡ್ಕಂಡೆ ಅವತ್ತೇ. ನನ್ನ ತಮ್ಮನ ಮಗಳು ಮಾಡ್ಕೊಳ್ಳೋದಕ್ಕ ಮುಂಡೆ ಮಗನೇ ಅಂತ ಎಷ್ಟು ಹೇಳು ನಾನು ಮಾತು ಕೇಳ್ದಾನೆ. ಇವತ್ತು ಮಾಡ್ಕೊ ಬಂದ್ಬಿಟ್ಟು ನಮ್ಮ ಮನೆ ಹಾಳು ಮಾಡಿ ಕುಣಿಸ್ತಾವನೆ. ಲೋಪ ನನ್ನ ಮಗ ಕಿತ್ತೋ ನನ್ನ ಮಗ, ಅವನ ಮನೆ ಹಾಳಾಗ. ಏನು ಒಂದೊಂದು ಹೊಟ್ಟೆ ಉರ್ಸಿರ, ಒಂದೊಂದು ಹೊಟ್ಟೆ ಉರ್ಸಿರ. ನಾಯಿ ಬಗಳು ದೇವ್ಲೋ ಕಾಳಕ್ಕಿಲ್ಲ ಕವ್ವ, ಗೊತ್ತಾಕಂತ ತಿನ್ನು. ಆ ಒಳಗೂ ಒಂದು ತುಂಡು ಕೊಡ್ಬೇಡ, ನೀನೇ ತಿನ್ನು ಅಚ್ಚುಕಟ್ಟಾಗಿ, ಸರಿಯಾ? ಯಾವ ಗುರ್ಸಟ್ಟಿಗೂ ಕೊಡ್ಬೇಡ, ತಿನ್ನು ಅಚ್ಚುಕಟ್ಟಾಗಿ ನೀನೇ. ಬರ್ಗಡೆ ಕುಂತೀವಿ ಕಂಡೆ, ನೀನು ಮಾಡ್ಕೊ ಬರ್ಲಿ ಅಂತ ಕಾಯ್ತಾ ಕುಂತಿದ್ದ ತಿನ್ನಕ್ಕೆ. ನಾನು ಕಂಡಿದ್ನ ನನ್ನ ಚಕ್ಲಿಯ, ನಮ್ಮ ಅಪ್ಪನ ಕಾಲದಿಂದ ನಾನು ಊಟ ಕಾಲದಿಂದ ತಿಂತಿಲ್ವಲ್ಲ, ಇವಳು ಮಾಡ್ಕೊ ಬರ್ತಾಳೆ ತಿನ್ನೋದು ಅನ್ಬಿಟ್ಟು ಕಾಯ್ಕೊಂಡು ಕುಂತಿದೆ. ಅಯ್ಯ ಹೋಗೋಗು ಮುಚ್ಕೊಂಡು ತಗೊಂಡು ನಿನ್ನ ಮನೆ ಬದುಕು, ನನ್ನ ಮನೇಲಿ ತಿನ್ಸಕ್ಕೆ ನನಗೆ ನಾನೇ ಬರ್ ಬಂದಿದ್ದದ. ಲೇ ಸಸಿಲ, ಇಸ್ಕೊಬಿಟ್ರೆ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ ನಿನಗೆ, ಸರಿ ಗಿಲ್ಸ್ಬಿಡ್ತೀನಿ ಮರ್ವದಿಯಾ.
ಅಯ್ಯೋ ಸುಮ್ಮನಿರತ್ತೆ, ಆಸೆ ತಂದವ್ರೆ ತಿನ್ಕತೀನಿ ಅತ್ತಗೆ. ನನಗೂ ಚಕ್ಲಿ ತಿನ್ನಂಗಾಗದೆ, ಸುಮ್ಕಿರಿ ಏನಾದ್ರು ತಿಂದ್ರೆ. ತಗಲೆ ತಿನ್ನು, ತಗಲೆ ತಿನ್ನು. ನೋಡ್ಲೆ ನನ್ನ ಮೊಮ್ಮಗ ಹುಷಾರು, ಅಚ್ಚುಕಟ್ಟಾಗಿ ನೋಡ್ಕೋದ್ನ ಸರಿಯಾ? ಎಲ್ಗೆ ಆದ್ಮೇಲೆ ನಾ ಕರ್ಕೊಂಡೋಗಿ ನನ್ನ ಮಗಿ ನಾವು ಇಟ್ಕೊತೀವಿ, ನಾವಂತ ಇಲ್ಲಿ ಬಿಡಕ್ಕಿಲ್ಲ. ನೀನು ಅಲ್ಲಿಂದ ಬಂದವಳು, ನೀನು ನಮ್ಮ ಮನೆಗೆ ಬರ್ಬೇಕಾಗಿತ್ತು. ನಾನು ಹಂಗಾರೆ ಹೊಡ್ಸ್ಬಿಡ್ತೀನ ಬಡ್ಸ್ಬಿಡ್ತೀನ ನಿನಗೆ? ನನಗೆ ಮಕ್ಕಳನ್ನ ಕಣ್ಣಿತ್ತಿಲ್ವಾ? ನೀನು ನನ್ನ ಮಗನ ಕಟ್ಕೊಂಡಂತಲ್ಲ, ನಿನ್ನ ನಿನ್ನ ಗಂಡ ಕಟ್ಟಿತ್ತಲ್ಲ ಹಾಕ್ಬಿಟ್ಟು ಅದೇ ಕಾಸ್ಗೆ ಇನ್ನೊಂದು ತಲೆ ತಕೊಂಡಂತಲ್ಲ ಕಟ್ಟುದಂತಲ್ಲ ಸಿದ್ನು ಹಂಗಂದೆ ದೇವಸ್ಥಾನದಲ್ಲಿ ಮದುವೆ ಆದ್ರು ಕಣಮ್ಮ ಅಂತ. ನೀನು ಎಲ್ಲಿ ಬರ್ಬೇಕು, ನೀನು ಎಲ್ಲಿ ಬರ್ಬೇಕು ಹೇಳು? ನಮ್ಮ ಮನೆಗೆ ಬರ್ಬೇಕು ತಾನೆ ನೀನು? ಇಲ್ಲಿ ಹೆಂಗೆ ಬಂದೆ ನೀನು? ಅಯ್ಯೋ ನಾನೇನತ್ತೆ ಮಾಡನೆ, ಅವರೇ ಹೊಡ್ದಿ ಬರ್ದಿ ಒಂದ್ ದಿವಸ ನೆಮ್ಮದಿ ಕೊಡ್ನಿಲ್ಲ ನನಗೆ, ಅದಕ್ಕೆ ತಾನು ನಾನು ವಾಪಸ್ ಬಂದ್ಬಿಟ್ಟಿದ್ದೀರಿಗೆ. ಅವನೇನೋ ಆಡ್ತಾನೆ ಗಂಡ್ಸು, ನಾನು ನೋಡ್ಕೊತಿದ್ದಿಲ್ವ? ನಾನು ಮನ್ಸಾಗಿತ್ತಿಲ್ವ? ನಾನು ಹೊಡ್ಸ್ಕೊಟ್ಬಿಡ್ತಿದ್ನ? ನೀನು ಅಲ್ಲಿಗೆ ಬಂದ್ಬಿಟ್ಟಿದ್ರೆ ಆಯ್ತಿತ್ತಿಲ್ವ? ಇಲ್ಲಿಗೆ ಯಾಕೆ ಬಂದಿದ್ದಿ ನೀನು? ಇಲ್ಲಿಗೆ ಯಾಕೆ ಬಂದಿದ್ದಿ ಅಂತ? ಎದೋಗು ಗುರ್ಸಟಿ, ಎದೋಗು. ನೀನು ಮಾರ್ಕೆಟ್ ಬಾಯಲ್ಲಿ ಮುನ್ನಾಕ ಅವಳಿಗೂ ನಿನ್ಗೂ ಸರಿಯಾಗದೆ ಕಣ. ಅಲ್ಲ ಬಿಗಿಡ್ ಮಾತಾಡೋ, ನಿನ್ಗೆ ಎಷ್ಟು ಅಧಿಕಾರ ಆಯ್ತದೋ ನನಗೂ ಅಷ್ಟೇ ಅಧಿಕಾರ ಅದೇ ಸರಿಯಾ? ಅದ್ ತಂದ್ಕೊಡ್ಬೇಡ ಇದು ತಂದ್ಕೊಡ್ಬೇಡ ಅಂತ ಹೇಳಕ್ಕೆ ಯಾವಾಗೂ ಅಧಿಕಾರ ಇಲ್ಲ. ನಾನು ತಂದ್ಕೊಟ್ಟೆ ತಂದ್ಕೊಡ್ತೀನಿ ನಾನು ಸೊಸೆಗೆ. ನೀ ಓಡಣೆ ನಿನ್ ಮಾನ ಒಂದು ಮಾನ ಕಂಡವ್ರ ಇರ್ತಿ ಕರ್ಕೊಂಡು ಹೋಗ್ಬಿಟ್ಟು ತಾಳಿ ಕಟ್ಕೊ ಬಂದ ನನ್ನ ಮಗ ಎಲ್ಲರ ಮಕ್ಕೆ ಹಾಕೋ ಸುಗ್ದ್ಬಿಟ್ಟು ಬುದ್ಧಿ ಹೇಳ್ದಾನೆ ಬಿಟ್ಟು ಬಂದೊಳೆ ಇಲ್ಲಿ ಚಕ್ಲಿ ಹೊತ್ಕೊಂಡು ಸೊಸೆ ತಿನ್ಸಕ್ಕೆ. ಥೂ ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ಏನೇ ಕುತ್ಕೊಂಡೆ ನೀನೇ ಸತ್ವತೆ ಎಲ್ಲ ಕತೆ ನಾನು ಗೊತ್ತು ಸುಮ್ಕಿರಿ ನಿಂದೆ ಅಲ್ಲವ. ಏನೇ ಗೊತ್ತು ನಿನ್ಗೆ? ಏನು ಕಂಡಿದ್ದೀನಿ ನೀನು? ಕಂಡಿರೋದಕ್ಕೆ ಕಣ್ಣು ಹೇಳ್ತಾ ಇರೋದು, ಕಂಡಿರೋದಕ್ಕೆ ಹೇಳ್ತಾ ಇರೋದು. ನಿನ್ ಬುದ್ಧಿ ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ, ನಿನ್ ಬುದ್ಧಿ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನನಗೆ. ಎಲ್ಲ ಚೆನ್ನಾಗಿ ಗೊತ್ತು ಕಣವ ನನಗೆ. ನಿನ್ ಬುದ್ಧಿ ಏನು ಎಲ್ಲ ನಂಗೆ ಗೊತ್ತು. ಏನೇ ಗೊತ್ತು, ಏನು ಗೊತ್ತು ನಿನಗೆ? ನನ್ನ ಬಗ್ಗೆ ಮಾತಾಡಕ್ಕೆ ಹೇಗೆ ಅದು ನಿನಗೆ? ಮಾತಾಡೋದು ಸರಿಯಾಗಿ ಹೇಳ್ತೀನಿ ನಿನ್ ಗುರ್ಸಟ್ಟಿ ನಿನಗೆ. ಏನೇ ಮಾತಾಡೋದು ನೀನು? ಏನೇ ನಾನು ಮಾತಾಡ್ತೀನಿ ಕಣ್ಣೆ, ಮಾತಾಡೋಳೆ ಕಣ್ಣೆ. ನೇ ನೀನುವೇ ನೀನು ಹಿಂಗೆ ಓಡೋಗ್ಬಿಟ್ಟು ನೀನು ಮಗಿನ ಎತ್ ಕಡೆ ಬಂದಿದ್ದು ಕಣ್ಣೆ. ನಿನ್ ಗಂಡನ್ ಹುಟ್ಟಿದಾನೆ ನಿನ್ ಮಗ, ನನ್ಗೆ ಗೊತ್ತಿಲ್ವಣೆ. ನಾನು ನನ್ನ ಮಗನ ಮಾನವಾಗಿರ್ತೀನಿ, ನೀನು ಎತ್ತಿದ್ದೀನಿ. ಏನೇ ಮಾತಾಡೋದು ನೀನು? ಏನು ಮಾತಾಡೋದು ಅಂತ? ನಾನು ಸೊಸೆಗೆ ಹತ್ಕೊಡ್ಬೇಡ ಇತ್ಕೊಡ್ಬೇಡ ಅನ್ನಕ್ಕೆ ನೀನು ಯಾವಳು? ನಿನ್ಗೆ ಎಷ್ಟು ಅಧಿಕಾರ ಇದೆ ಅವಳ ಮೇಲೆ ಅಷ್ಟೇ ಅಧಿಕಾರ ನನಗೋದೆ. ಅತ್ತೆ ಬುಡಿ ಅತ್ತೆ, ಆಯ್ತು ಆಯ್ತು ಬುಡಿ ಅತ್ತಾಗೆ ಏನ್ ಮಾಡಕ್ಕಾದದು? ಪಾಪ ಆಸೆನ ತಂದವ್ರೆ ತಿಂತೀನಂತೆ. ಯಾರ ಬಂದಿದ್ದ ನಿನಗೆ? ನಿನಗೆ ಬಂದಿದ್ದ ಮಲಗ್ರ ಅಯ್ಯೋ ಗುರ್ಸಟ್ಟಿ ಹೋಗು, ನಿನ್ನಿಂದಲೇ ನಮ್ಮ ಮನೆ ಹಾಳಾಗೋಯ್ತು ಕಂತೆ.
ಏನಿದು?
ಏನು ಅಂದ್ರೆ ಏನು ಹೇಳನೆ? ಏನು ಹೇಳನಪ್ಪ? ನಿನ್ ತಂಗಿ ಮಾ ನಿನ್ ತಂಗಿ ಮಗಳು ಮಾಡಿರೋ ಘನಾಂತರ ಕೆಲಸ ಏನು ಹೇಳನೆ? ಇವತ್ತು ನಮಗೆ ಮಾನ ಅಮರೋದೇ ಹೋಯ್ತಾ ಕೂತದೆ.
ಏ ಬಾಯ ಮುಚ್ಚೋ ಕುತ್ಕೊಳ್ಳಿ ನೀನು. ಏ ನೀನೇ ಸರಿ ಅಲ್ಲ. ಏ ನನಗೆ ಬೀದಿ ಕೇಳಿಸ್ತಾ ಕೂತದಲ್ಲ ನಿಮ್ಮ ಮಾತು.
ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ ಮುಚ್ಚೋ ಬಾಯೋ, ಬಾಯಿ ಮುಚ್ಚ ಮುಂಡೆ ಮಗನೇ, ನಿನ್ನಿಂದ ಎಲ್ಲ ಇಷ್ಟೆಲ್ಲ ಆಯ್ತಿರೋದು ಕತೆ. ನಾನು ಅವತ್ತೇ ಬಡ್ಕಂಡೆ, ಬೇಡ ಬೇಡ ಕಣಪ್ಪ ಬೇಡ, ನಮಗೆ ಇವಳು ನಮ್ಮನೆ ಮುಂದಕ್ಕಿಲ್ಲ, ಇವಳು ಮಾರ್ಕೆಟ್ ಗುರ್ಸಟ್ಟಿ ಇವಳು ಸರಿ ಇಲ್ಲ, ನಮ್ಮ ಮನೆಗೆ ಬೇಡ, ನನ್ನ ಮಗನ ಬೇಡ ಹಾಳು ಮಾಡಬೇಡ ಅಂತ ಬಡ್ಕಂಡೆ. ನನ್ನ ತಂಗಿ ಮಗಳು ನನ್ನ ತಂಗಿ ಮಗಳು ಅಂತ ಆಸೆ ಮಾಡ್ಕೊಂಡು ಮಾಡ್ಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡ್ತಾ ಕುಂತಿದ್ದೀನಿ ನೀನು.
ಏನಾಯ್ತು ಅಂತ ಹಿಂಗೆ ಕತ್ತಿದ್ದೀನಿ ನೀನು? ಏನಾಯ್ತು?
ಆ ಅವ್ಳು ಸೊಸೆ ಅಂತೆ, ನಿನ್ನ ಸೊಸೆ ಹೊಟ್ಟೆ ಒಳಗಿರೋ ಮಗ ಅವ್ನ ಮಗಂದಂತೆ, ಅದಕ್ಕೆ ಚಪ್ಪಲಿ ತಿನ್ಸಕ್ ಬಂದವಳೆ. ಮನೆ ಇಲ್ವಂತೆ ಏನು ಎಲ್ಲ ಗತ್ಕೆಟ್ಟೋಗಿದ್ದಾವಂತೆ, ನಾವು ತಿನ್ಸಕ್ಕಿಲ್ವಂತೆ ಉಣ್ಸಕ್ಕಿಲ್ವಂತೆ. ಅದಕ್ಕೆ ಅವ್ರ ಮಗ ಹೊಟ್ಟೆ ಒಳಗಿರೋ ಮಗ ಕಾಯಿಲಾಗ್ಬಿಟ್ಟದಂತೆ. ಅದಕ್ಕೆ ಅವಳು ಇನ್ಮೇಲೆ ತಂದಿ ತಂದಿ ಕೊಟ್ಟಾಳಂತೆ, ಇವಳು ತಿನ್ಬೇಕಂತೆ. ಇವಳು ಅಲ್ಗಿಸ್ಕೊಂಡು ತಿಂತಾಳೆ ನಿನ್ನ ಸೊಸೆ. ನನಗೆ ಬೇಡ, ನಾನು ನಾನು ತಿನ್ನಕ್ಕೆ ನಮ್ಮ ಮತ್ತೇನು ಕಮ್ಮಿ ಮಾಡಿದಳು ಅಂತ ಹೇಳ್ತಾಳೆ ನಿನ್ನ ಸೊಸೆ. ತಿಂತೀನಿ ಅಂತ ನಿಂತವಳೆ ಕಣಪ್ಪ, ನಿಂತವಳೆ. ಹಿಂಗಾದ್ರೆ ನಮ್ಮ ಮಾನ ಮರುವದಿ ಉಳ್ಕೊಂಡದ ಜನಗಳು ಉಗ್ಗೆಕ್ಲು ಕ್ಯಾಕರ್ಸಿ ಮಕ್ಕೆ ನಮಗೆ ಉಗ್ಗೆಕ್ಲು ಹೇಳು. ಅಯ್ಯೋ ಶಿವನ ಕತ್ತೋಗತ್ತಾಗೆ ಇಂಥ ಕಿತ್ತ ಜನಗಳು ನಾನು ಎಲ್ಲೂ ನೋಡಿಲ್ಲ.
ಅಲ್ಲ ಕಣವ, ನೋಡ್ದಾರ ಏನಕ್ಕಿಲ್ಲ ಚಂದವ ಹಿಂಗೆ ಅಲ್ಲವ?
ಏನು ಚಂದ ನೀ ಏನು ಚಂದ ನಿಮಗೆ ಚಂದ ಅನ್ಸ್ತದ? ನನ್ನ ಮಗ ಕರ್ಕೊಂಡು ಹೋಗ್ಬಿಟ್ಟು ತಾಳಿ ಕಟ್ಕೊಂಡ್ಮೇಲೆ ನೀವು ಯಾಕೆ ಕರ್ಕೊಂಡ್ ಬಂದ್ರಣ? ನೀವು ತಿರ್ಗಾ ಮನೆ ಒಳಗೆ ಹೆಂಗೆ ಸೇರ್ಸ್ಕೊಂಡ್ರಿ ನೀವು? ಹೋಗಿ ನಿಮ್ಮ ಅತ್ತೆ ಮನೆ ಮನೆಗೆ ನೀವು ಹೋಗಿ ಅಲ್ಲಿ ಬಾಟ ಮಾಡೋ ಅಂತ ಕಳಿಸ್ಬೇಕಾಗಿತ್ತು ನೀನು. ಏನಣ್ಣ ನೀನು ದೊಡ್ಡ ಮನ್ಸ್ನಾಗ ಇಟ್ಕೊಂಡು ನೀನು ಹಿಂಗೆ ಮಾಡಿದ್ಯಲ್ಲ ನೀನು?
ನೋಡ್ ಮಗ, ಸುಮ್ಕಿರವ ನೀನು, ಗಲಾಟೆ ಮಾಡಬೇಡ. ನಾನು ಹೊಸಿ ತಾಳ್ಮೆಯಿಂದ ಮಾತಾಡ್ತೀನಿ, ಹೊಸಿ ಕೇಳಿಸ್ಕೊ ನೋಡು. ಯಾವತ್ತು ತಾಳ್ಮೆ ಕಳ್ಕೊಳಕ್ ಹೋಗ್ಬಾರ್ದು.
ಮಾನ ಮರೋದಿ ಉಳ್ದದ ಹೇಳ್ತೀಯಲ್ಲ ನೀನು? ಮಾನ ಅದಕ್ಕೆ ಹಂಚ್ಕೊಂಡು ಬಾಳ್ತಿರೋ ಜನಗಳು ನಾವು. ಮಾನ ಮರೋದಿ ಹೋದ್ರೆ ಪ್ರಾಣ ಹೋದಂಗೆ ನಮಗೆ.
ನಿನ್ನ ಮಾನಕ್ ಬೆಂಕಿ ಕ.
ಸುಮ್ ಕೂತ್ಕೊಳ್ಳ ನೀನು, ನಾನು ಮಾತಾಡ್ತಿಲ್ವಲ್ಲೇ. ನೋಡವ, ಜನಗಳು ನಿಮ್ಮನ್ನೂ ಆಡ್ಕತ್ತಾರೆ, ನಮ್ಮನ್ನೂ ಆಡ್ಕತ್ತಾರೆ. ಇವ್ರು ಎಂತ ಕಿತ್ತೋದ್ ಬಡ್ಡಿ ಹಾಕ್ಲು ಅಂತ ಅನ್ಕೊಳಕ್ಕಿಲ್ವವ? ನಾವು ತೋರ್ಸ್ಕೊಂಡು ಕುತ್ಕೊಳಕ್ಕಾಗದ? ಏನೋ ಗೊತ್ತೋ ಗೊತ್ತಿಲ್ದಾನೆ ನಿನ್ನ ಮಗ ಕರ್ಕೊಂಡು ಹೋಗ್ತಾನೆ. ನಾನು ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ. ನಿನಗೆ ಗೊತ್ತು, ನಾನು ಅದಕ್ಕೆಲ್ಲ ತಲೆಗೆಡ್ಸ್ಕೊಳ್ಳೋ ಮಗನೇ ಅಲ್ಲ, ಸರಿಯಾ? ಈಗ ನನಗೂ ಗೊತ್ತು ಅವಳು ಹೊಟ್ಟೆ ಒಳಗಿರೋದು ನಿಮ್ಮ ಮೊಮ್ಮಗಿನಿ ಅಂತ ನನಗೂ ಚೆನ್ನಾಗಿ ಗೊತ್ತು. ನಾವೇನಾರು ಕಮ್ಮಿ ಮಾಡಿದ್ದವ? ಬೇಕಾದಂಗೆ ಎಲ್ಲನೂ ಹಣ್ಣು ಹಂಪ್ಲು ತರಕಾರಿ ಗಿರ್ಕಾರಿ ಎಲ್ಲ ತರಿಸ್ಕೊಡ್ತೇವೆ.
ಅಯ್ಯ ಸುಳ್ಳು, ಅದಕ್ಕೆ ಸುಳ್ಳು ಹೇಳಿರಿ. ಯಾವಾಗ ತರ್ಸ್ಕೊಡ್ತಾ ಇದ್ದೀರಿ ನೀವು? ಬರೀ ಯಾವಾಗ ನೋಡು ಉಪ್ಪೆಸ್ರು ಉಪ್ಪೆಸ್ರು ಅಂತ ಉಪ್ಪೆಸ್ರು ಸಾಕಾದಂಗಾಗದೆ.
ಒಳಗೆ ನೀನು ಹೋಗಿ ಒಳಗೆ ಅಂತ ಹೇಳ್ತಾರೆ ನಿನಗೆ, ನಾನು ಮಾತಾಡ್ತಿರ್ವಿಲಿ. ಓ, ಇಲ್ಲಿ ದೊಡ್ಡ ಮಸ ಯಾಕೆ ಮಾತಾಡೋಣ ಅಂತ ಅರ್ಥ ಮಾಡ್ಕೋಬೇಕು. ಹೋಗಿ ಒಳಗೆ ನೀನು. ಹಾಗೆ ನಿನ್ನ ಸೊಸೆಗೆ ನಾವು ಏನು ಕಮ್ಮಿ ಮಾಡಿಲ್ಲ, ಹಿಂಗೆ ತರೋದು ಬಿಡೋದು ಬೇಡ, ಸರಿಯಾ?
ಇಲ್ಲ ಇಲ್ಲ, ನಾನು ಯಾರು ಹೇಳಿದ್ರು ಕೇಳಕ್ಕಿಲ್ಲ. ನಾನು ತಗೊಬರೋಳೆಯ, ತಗೊಬಂದು ನಾನು ತಿನ್ಸೋಳೆಯ. ಯಾರು ನನ್ನ ಮಗ ಬೇಡ ಅಂದನು, ಯಾರು ನನ್ನ ಸಾವಂತಿ ಬೇಡ ಅಂದಳು, ನಾನು ನೋಡ್ತೀನಿ.
ಅಯ್ಯೋ, ಯಾರು ಬೇಡ ಅನ್ನಕ್ಕೆ ಬರೋಕಿಲ್ಲ ಕಣವ. ಯಾರೋ ಹಂಗಂದರು ನಿನ್ನ ಸೊಸೆಗೆ ನೀನು ತಗೊಬಂದು ತಿರ್ಸ್ಬೇಡ ಅಂತಂದಾರ.
ಆ ಅವಳ ಸೊಸೆ ಮತ್ತು ನನ್ನ ಸೊಸೆ ಯಾರು?
ಅವಳು ನಿನ್ನ ಸೊಸೆನುವೇ. ಈಗ ನಿನ್ನ ಮಗ ಮೊದಲು ಮದುವೆ ಆಗಿದೆ, ಅದೇ ತಾರೀಕಿಗೆ ಹಾಕ್ಬಿಟ್ಟು ಇವಳ ಮಗನು ಮದುವೆ ಆಗಾರೆ. ಇಬ್ರಿಗೂ ಸೊಸೆ, ಇಬ್ರುವೇ ತೋರಿಸಿ ಹೆಚ್ಕಡೆ ಪ್ರೀತಿಯ. ಅದ್ಯಾರು ಬೇಡ ಅಂದಿರೋರು? ಏ, ಇದೊಳ್ಳೆ ಸರಿ ಆಯ್ತಪ್ಪ.
ನಿನ್ನ ಈಗ ಬೆಂಕಿ ಕ ನಿನ್ನ ಮಾನ ಮರೋದಿದ್ದು ನನ್ನ ಮಗನೇ ಕಿತ್ತು, ನನ್ನ ಮಗನೇ ಬರ್ಲಲ್ಲಿ ಹೊಡೆ ನಿನಗೆ.
ಸು ಬಾಯಿ ಮುಚ್ಚಿ ಕೂತ್ಕೊಳ್ಳ ನೀನು. ನೋಡಕ, ನಿನ್ನ ಸೊಸೆಗೆ ಏನು ತಂದು ಕೊಡ್ಬೇಕು ಅನ್ಸ್ತದೆ, ನೀನು ತಂದು ಕೊಡು, ನಾವು ಬೇಡ ಅನ್ನಕ್ಕಿಲ್ಲ. ಇನ್ನೇನು?
ಬೇಡ ಅಂದ್ರೆ ಬಿಡೋರು ಯಾರು? ನಾನು ತಂದು ಕೊಡೋದು ಯಾವಳಾರು ಬೇಡ ಅನ್ಬೇಕು. ಪಕ್ಕೆ ಪಕ್ಕೆ ಮುರಿದಾಕ್ಬಿಡ್ತೀನಿ. ತಂದು ಕೊಟ್ಟೆ ತಂದು ಕೊಡ್ತೀನಿ. ನನ್ನ ಮೊಮ್ಮಿಗೆ ತಿನ್ಸೇ ತಿನ್ನಿಸ್ತೀನಿ ನಾನು.
ಆಯಿತು ಆಯಿತು, ಹ್ಞೂ ತಿನ್ಸು, ನಾನು ಬೇಡ ಅಂದನಾ? ಮಗ ಇಸ್ಕೋ ಇಸ್ಕೋ ತಿನ್ನವ ಚಕ್ಲಿಯ.
ತಗಲೆ, ಯಾವಾಗ ಕೊಡ್ಬೇಡ, ನೀನು ಒಬ್ಳೆ ಮಡಿಕೊಂತೀನು. ಹ್ಮ್ ಸರಿ ಆಯ್ತು ಅತ್ತೆ.
ಇಷ್ಟೇ ಅಪ್ಪ, ಇಷ್ಟಕ್ಕೆ ಯಾಕೆ ತಲೆಗೆಡ್ಸ್ಕೊಂಡು?
ಫೂ, ನಿನ್ ಜನ್ಮಕ್ಕೆ ಬೆಂಕಿ ಕ. ಮಾನ ಮರುವದಿ ಹುಟ್ಟಿದೆ ಮುಂಡೆ ಮಗನ ನೀನು. ಮಾನ ಮರುವದಿ ಏನೂ ಇಲ್ಲ. ನೋಡಕ್ ದೊಡ್ಡ ಮನ್ಸನ್ನ ಕಾಣ್ತೀಯೇ. ನಿನ್ಗೆ ಏನಾರು ಒಂಚೂರು ಮಾನ ಮರುವದಿ ಅನ್ನೋದು ಏನಾದ್ರು ಇದ್ದಿದ್ರೆ ನೀನು ಹಿಂಗಾಡ್ತಿದ?
ಇಲ್ಲ, ಏನೀಗ ಇಲ್ಲಾಕೆ ಇಲ್ಲ ಅನ್ಕೊಬಿಡು. ನೋಡ್ಲೆ, ನಮಗೆ ಮಾನ ಮರ್ಯಾದೆ ಭಾಳ ಮುಖ್ಯ. ಇನ್ನೇನು ಆರು ತಿಂಗಳದೇ ನಾನು ಚೇರ್ಮನ್ಗೆ ತಗೊಂಡ್ಮೇಲೆ ನಾನು ಏನು ಅಂತ ತೋರಿಸ್ತೀನಿ. ಸುಮ್ಮನೆ ಇರಲಿ ಅಲ್ಲಿಗೆ ಅಂತ ತಡ್ಕಲೆ. ಏ, ಇದೊಳ್ಳೆ ಸರಿ ಆಯಿತು.
ಅಯ್ಯೋ, ನೀನು ಬಾಯಲ್ಲಿ ಮುಣ್ಣಾಕ ಮನೆನೇ ಕತ್ಕೊ ಉರಿತಾ ಕೂತದೆ. ನಿನ್ನ ಚೇರ್ಮನ್ಗೆ ಹುಚ್ಚು ಬಂದಿದ್ದದ ಮುಂಡೆ ಮಗನೇ. ನಿನ್ನ ಮೆಟ್ರ ಮೇಲೆ ನಾನೇ ಕಾಲ್ ಮಾಡ್ಬಿಟ್ಟು ನಿಗ್ರಿಸ್ಬಿಡ್ತೀನಿ ನಾ. ಇಲ್ಲಿ ನಮ್ಮ ಮನೆನೇ ಕತ್ಕೊ ಉರಿತಾ ಕೂತದೆ ಇವ್ನು ಚೇರ್ಮನ್ಗೆ ಹುಚ್ಚು ಹಂಗೆ. ಅಯ್ಯೋ, ನಿನ್ನ ಬಾಯಲ್ಲಿ ಮುಣ್ಣಾಕ ಮುಂಡೆ ಮಗನೇ, ನಿನ್ನಿಂದ ಇಷ್ಟೆಲ್ಲ ಆಯ್ತಾ ಇರೋದು. ನಿನ್ನ ತಲೆ ಮೇಲೆ ಹೆಚ್ಚು ಸೈಜ್ಗಳು ತಂದೆ ತಾಕ್ಬಿಡ್ತೀನಿ ನಾನು.
ಸುಮ್ಮನೆ ಇರಲೇ. ಏ, ಹಿಂಗೆ ಅರ್ಚಾಡಿ ಕಿರ್ಚಾಡ್ರೆ ನಮಗೆ ಭಾಳ ಬೇಜಾರಪ್ಪ. ಊರೊಳಗೆ ಒಂದು ಮಾನ ಮರುವದಿ ಘನ ಗಂಭೀರದ ಬಗ್ಗೆ ಇವನಿ ಎಲ್ಲನೂ ಕಳಿತೀಯ ನೀನು.
ನಿನ್ನ ಸತಿ ನಿನ್ನ ಬಾಯಲ್ಲಿ ಮಾನ ಮರುವದಿ ಅಂತ ಬಂದ್ಬಿಟ್ರೆ ಮಾತ್ರ ನ್ಯಾಯ ಕೂದಾಕ್ಬಿಡ್ತೀನಿ ಹಂಗೆ ನನ್ನ ಮಗನೇ.
ಸರಿ ಸರಿ ಆಯಿತು, ಹೋಗು. ಓ, ಇಸ್ಕೊಬರ್ಕೊಂಡು ನಾಲ್ಕು ಚಕ್ಲಿಯ.
ಆ ಚಕ್ಲಿಯ ಹೋಯ್ತೀನಿ ಕೇಳಕ್ಕೆ, ಚಕ್ಲಿ ಕೊಡು ಅಂತ. ನಿನ್ಗೆ ಮಾನ ಮರೋದಿದ್ದು ಸಾಕು.
ಓಲೆ, ಆ ಪಾಟಿ ತಿನ್ಕೊಂಡಳ ಅವಳೆ, ನಮಗೊಂದೊಂದು ನೆಂಜಕಾಯ್ತವೆ, ಊಟ ಇಕ್ಕೊಬರಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.